ನಮಸ್ಕಾರ ವೀಕ್ಷಕರೇ, ಈ ಮಂತ್ರವನ್ನು ಪಠಿಸಿ, ನಿಮ್ಮ ಶತ್ರು ಕೂಡ ಉತ್ತಮ ಸ್ನೇಹಿತನಾಗುತ್ತಾನೆ, ಯಾವುದೇ ದ್ವೇಷ ಇರುವುದಿಲ್ಲ. ನಿಮ್ಮ ಉತ್ತಮ ನಡವಳಿಕೆಯಿಂದ ನೀವು ನಿಮ್ಮ ಶತ್ರುಗಳನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಒಟ್ಟಾರೆಯಾಗಿ ನಿಮ್ಮ ಶತ್ರುಗಳಿಗೆ ಪಾಠ ಕಲಿಸಲು ನೀವು ಬಯಸಿದರೆ ನಿಮ್ಮ ನಡವಳಿಕೆಯನ್ನು ಉತ್ತಮವಾಗಿರಿಸಿಕೊಳ್ಳಿ ಮತ್ತು ಯಾವಾಗಲೂ ಅವರೊಂದಿಗೆ ಖುಷಿಯಿಂದ ಮಾತನಾಡಿ. ಆಚಾರ್ಯ ಚಾಣಕ್ಯನು ಮಹಾನ್ ಅರ್ಥಶಾಸ್ತ್ರಜ್ಞ ಮತ್ತು ರಾಜತಾಂತ್ರಿಕ ಎಂದು ಪರಿಗಣಿಸಲಾಗಿದೆ. ಅವರ ನೀತಿಗಳು ಇಂದಿಗೂ ಜನರಿಗೆ ಜೀವನದಲ್ಲಿ ಮಾರ್ಗದರ್ಶನ ನೀಡುತ್ತವೆ. ಆಚಾರ್ಯ ಚಾಣಕ್ಯನು ತನ್ನ ಕಾಲದಲ್ಲಿ ನುರಿತ ಸಲಹೆಗಾರನಾಗಿ ಹೆಸರುವಾಸಿಯಾಗಿದ್ದನು. ಅವನು ತನ್ನ ಕೌಶಲ್ಯಗಳಿಂದ ಅನೇಕ ಜನರ ಜೀವನವನ್ನು ಯಶಸ್ವಿಗೊಳಿಸಿದನು ಎಂದು ಹೇಳಲಾಗುತ್ತದೆ. ರಾಜತಾಂತ್ರಿಕ ಆಚಾರ್ಯ ಚಾಣಕ್ಯನು ಚಾಣಕ್ಯ ನೀತಿಯನ್ನು ವಿನ್ಯಾಸಗೊಳಿಸಿದನು. ಅದರ ತತ್ವಗಳು ಇಂದಿಗೂ ಬಹಳ ಜನಪ್ರಿಯವಾಗಿವೆ. ಚಾಣಕ್ಯ ನೀತಿ ಶಾಸ್ತ್ರದಲ್ಲಿ ನಿಮ್ಮ ಶತ್ರುಗಳನ್ನು ಸಹ ನಿಮ್ಮ ಸ್ನೇಹಿತರನ್ನಾಗಿ ಮಾಡುವ ಕೆಲವು ಸಲಹೆಗಳಿವೆ. ಆದ್ದರಿಂದ ಚಾಣಕ್ಯನ ನೀತಿಯ ಪ್ರಕಾರ ನಿಮ್ಮ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡುವುದು ಹೇಗೆ ಎಂದು ತಿಳಿಯೋಣ ಬನ್ನಿ. ರಾಜತಾಂತ್ರಿಕ ಆಚಾರ್ಯ ಚಾಣಕ್ಯನು ಚಾಣಕ್ಯ ನೀತಿಯನ್ನು ವಿನ್ಯಾಸಗೊಳಿಸಿದನು. ಅದರ ತತ್ವಗಳು ಇಂದಿಗೂ ಬಹಳ ಜನಪ್ರಿಯವಾಗಿವೆ. ಚಾಣಕ್ಯ ನೀತಿಶಾಸ್ತ್ರದಲ್ಲಿ ನಿಮ್ಮ ಶತ್ರುಗಳನ್ನು ಸಹ ನಿಮ್ಮ ಸ್ನೇಹಿತರನ್ನಾಗಿ ಮಾಡುವ ಕೆಲವು ಸಲಹೆಗಳಿವೆ. ಆದ್ದರಿಂದ ಚಾಣಕ್ಯನ ನೀತಿಯ ಪ್ರಕಾರ ನಿಮ್ಮ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡುವುದು ಹೇಗೆ ಎಂದು ತಿಳಿಯೋಣ ಬನ್ನಿ. ಚಾಣಕ್ಯ ನೀತಿಯ ಮಂತ್ರ. ಈ ಮಂತ್ರ ಚಾಣಕ್ಯ ಸಹೋದರನಿಗೆ ಪ್ರಿಯವಾಗಿದೆ ಎಂದು ಹೇಳಲಾಗಿದೆ. ವ್ಯಾಧೋ ಮೃಗವಧಂ ಕರ್ತೃಂ ಗೀತೆ ಸುಸ್ವರಂ. ಆಚಾರ್ಯ ಚಾಣಕ್ಯರು ತನ್ನ ನೀತಿಶಾಸ್ತ್ರದ ಒಂದು ಶ್ಲೋಕದ ಮೂಲಕ ಈ ಸಂದೇಶವನ್ನು ನೀಡುತ್ತಾನೆ. ಯಾರಾದರೂ ನಿಮ್ಮ ಶತ್ರುವಾಗಿದ್ದರೆ ಅಥವಾ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಭಾವನೆಗಳನ್ನು ಹೊಂದಿದ್ದರೆ ಅಂತಹ ಜನರ ವಿರುದ್ಧ ದ್ವೇಷದಿಂದಿರಬೇಡಿ, ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿ. 4. ಚಾಣಕ್ಯ ನೀತಿ ಹೇಳುವಂತೆ ಕಾಡಿನಲ್ಲಿ ಬೇಟೆಗಾರನು ಜಿಂಕೆಯನ್ನು ಹಿಡಿಯಲು ತಂತ್ರವನ್ನು ರೂಪಿಸುತ್ತಾನೆ. ಜಿಂಕೆ ಆ ಬೇಟೆಗಾರನ ತಂತ್ರಕ್ಕೆ ಮಂತ್ರಮುಗ್ಧರಾದಾಗ ಜಿಂಕೆಯನ್ನು ಬೇಟೆಗಾರನು ಹಿಡಿಯುತ್ತಾನೆ. ಅಂತೆಯೇ ಯಾರನ್ನಾದರೂ ನಿಮ್ಮದಾಗಿಸಿಕೊಳ್ಳಲು ಅವರೊಂದಿಗೆ ಸಿಹಿಯಾಗಿ ಮಾತಾಡುವುದು ಬಹಳ ಮುಖ್ಯ. ಏಕೆಂದರೆ ಯಾರಾದರೂ ನಿಮಗೆ ಹಾನಿ ಮಾಡಲು ಬಯಸಿದರೆ ನಿಮ್ಮ ಒಳ್ಳೆಯ ಮಾತುಗಳು ನಿಮ್ಮ ಬಗ್ಗೆ ಅವರ ಮನಸ್ಸು ಬದಲಾಯಿಸುತ್ತವೆ.
5. ದ್ವೇಷವನ್ನು ಹೊಂದಿರುವುದು ಹಾನಿಯನ್ನುಂಟು ಮಾಡುತ್ತದೆ. ನೀವು ಯಾರೊಂದಿಗೂ ಪ್ರತಿಕೂಲವಾಗಿರಬಾರದು ಎಂದು ಚಾಣಕ್ಯನು ಇಲ್ಲಿ ಹೇಳಲು ಪ್ರಯತ್ನಿಸುತ್ತಿದ್ದಾನೆ. ಏಕೆಂದರೆ ದ್ವೇಷವನ್ನು ಹೊಂದಿರುವುದು ಯಾವುದೇ ಸಮಯದಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ಹಾನಿ ಮಾಡುತ್ತದೆ. ಆದ್ದರಿಂದ ಯಾವಾಗಲೂ ನಿಮ್ಮ ಉತ್ತಮ ನಡವಳಿಕೆಯಿಂದ ನಿಮ್ಮ ಶತ್ರುಗಳನ್ನು ನಿಮ್ಮದಾಗಿಸಿಕೊಳ್ಳಲು ಪ್ರಯತ್ನಿಸಿ. ಏಕೆಂದರೆ ನಿಮ್ಮ ಉತ್ತಮ ನಡವಳಿಕೆಯಿಂದ ನೀವು ನಿಮ್ಮ ಶತ್ರುಗಳನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಒಟ್ಟಾರೆಯಾಗಿ ನಿಮ್ಮ ಶತ್ರುಗಳಿಗೆ ಪಾಠ ಕಲಿಸಲು ನೀವು ಬಯಸಿದರೆ ನಿಮ್ಮ ನಡವಳಿಕೆಯನ್ನು ಉತ್ತಮವಾಗಿರಿಸಿಕೊಳ್ಳಿ ಮತ್ತು ಯಾವಾಗಲೂ ಅವರೊಂದಿಗೆ ಖುಷಿಯಿಂದ ಮಾತನಾಡಿ. ಅತಿಥಿಗಳನ್ನು ಸ್ವಾಗತಿಸುವುದು. ಆಚಾರ್ಯ ಚಾಣಕ್ಯನ ಪ್ರಕಾರ ಅತಿಥಿಗಳನ್ನು ಗೌರವದಿಂದ ಸ್ವಾಗತಿಸುವ ಮತ್ತು ಮನರಂಜನೆ ನೀಡುವ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಅವರಿಗೆ ಎಂದಿಗೂ ಸಂಪತ್ತಿನ ಕೊರತೆ ಬರಲ್ಲ ಮತ್ತು ಲಕ್ಷ್ಮಿಯ ಆಶೀರ್ವಾದ ಯಾವಾಗಲೂ ಅವರ ಮೇಲೆ ಇರುತ್ತದೆ. ಆದ್ದರಿಂದ ನಿಮ್ಮ ಮನೆಗೆ ಬರುವ ಅತಿಥಿಗಳಿಂದ ಎಂದಿಗೂ ದೂರವಿರಬೇಡಿ, ಅವರನ್ನು ಗೌರವಿಸಿ. ಸಂಯಮ ಮತ್ತು ಶಿಸ್ತು. ಯಾವಾಗಲೂ ಶಿಸ್ತುಬದ್ಧ ಮತ್ತು ಸಂಯಮದ ಜೀವನವನ್ನು ನಡೆಸುವವರು ಅವರ ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ಶಕ್ತಿಯ ಹರಿವು ಇರುತ್ತದೆ ಮತ್ತು ಈ ಮನೆಯಲ್ಲಿ ಸಮೃದ್ಧಿಯು ಉಳಿಯುತ್ತದೆ. ಆದ್ದರಿಂದ ನೀವು ಹೆಚ್ಚು ಶಿಸ್ತುಬದ್ಧರಾಗಿದ್ದಷ್ಟು ಹೆಚ್ಚು ಪ್ರಯೋಜನವನ್ನು ಪಡೆಯುತ್ತೀರಿ ಮತ್ತು ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.